ಸೇಮ್ ನಮ್ಮ ಶುಗರ್ ಫ್ಯಾಕ್ಟ್ರಿ ಹಂಗೆ ಇದನ್ನು ಒಂದು ಪ್ರಕರಣ ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ ಇನ್ನೊಂದು ಇನ್ನೂ ಒಂದೊಂದು ವಾರನಲ್ಲಿ ಸುಪ್ರೀಂ ಕೋರ್ಟಿನ ಒಂದು ಅದು ಏನು ಮಿನಿಸ್ಟ್ರ್ ಆಫ್ ಎನ್ವೈರ್ಮೆಂಟ್ ಏನಿದೆ ಅಲ್ಲ ಅಲ್ಲಿ ಹೋಗ್ತದೆ ಹೋದ ಮ್ಯಾಗ ನಮ್ಮದು ಇದು ಕ್ಲಿಯರ್ಸ್ ಸಿಗ್ತೈತೆ ಬಿಜಾಪುರ ವಿಮಾನ ನಿಲ್ದಾಣ ಮ ಮುಂದಿನ ಎರಡು ತಿಂಗಳದಾಗ ನಾವು ಅದನ್ನು ಉದ್ಘಾಟನೆ ಮಾಡಿಸ್ತೀವಿ ಆಗ್ತ ಆಗ್ತದೆ ಈಗ ತೊಂದರೆ ಇಲ್ಲ ಸುಪ್ರೀಂ ಕೋರ್ಟ್ ಆಗಿದೆ ಇವರು ಬಂದಿದೆ ಸರ್ ವಿಮಾನ ನಿಲ್ದಾಣ ನಿರ್ಮಾಣ ವಿಚಾರವಾಗಿ ತೀರ್ಪು ಬಂದಿದೆ ಇಲ್ಲ ಇಲ್ಲಿ ಇಲ್ಲಿಯವರಿಗೆ ಯಾವ ಇ ಸಿ ಸಲುವಾಗಿ ಅರ್ಜಿ ಇದ್ದು ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇನ್ನು ಮುಂದೆ ಯಾರೇ ವಾಯೊಲೇಷನ್ ಮಾಡಿದ್ರೆ ಯಾವುದೇ ಕೈಗಾರಿಕರು ಮಾಡಿದ್ರೆ ಯಾರೇ ಮಾಡಿದ್ರು ಯಾವುದೇ ಪರಿಸ್ಥಿತಿಯಲ್ಲಿ ಇನ್ನು ಮುಂದೆ ಅಂತ ಕೈಗಾರಿಕೆ ಇರ್ಬೋದು ವಿಮಾನ ನಿಲ್ದಾಣ ಯಾವುದೇ ಇದನ್ನು ಅದನ್ನು ಅದನ್ನು ಅದನ್ ಮುಚ್ಚಬೇಕನ್ನುವಂಥದ್ದಿದೆ ಆದ್ರೆ ಇದಕ್ಕೇನು ನಮ್ಮ ವಿಮಾನ ನಿಲ್ದಾಣಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಗಡಿಬಿಡಿ ಮಾಡ್ಬೇಕು ಅನ್ನೋಂತ ಮಾಡಿ ಜಲ್ದಿ ಮಾಡಿ ವಿಮಾನ ಹಾರಿಸಿ ಓಟ್ ತಗೋಬೇಕತ್ತು ಮಾಡ್ತಾರ ಆ ಓಟ್ ತೊಗೋಬೇಕಾದ್ರೂ ಏನಾದ್ರು ಮಾಡ್ಬೇಕಲ್ಲ ಅದೇ ನಮ್ಮ ಸರ್ಕಾರದ ಹೇಳಕತ್ತೀನಿ ಕತ್ತಿ ಕತ್ತೀವಿ ಎಲ್ಲ ಸರ್ಕಾರದ ಹೇಳ್ತೀವಿ ನಾವು ಬರೇ ಕಾಂಗ್ರೆಸ್ ಬೈದಿಲ್ಲ ನಮ್ಗೇನಾಗೋದೈತಿ ಈಗ ನಾವೇನು ಪಕ್ಷೇತರ ಎಮ್ ಎಲ್ ಎ ಇದ್ದೀವಿ Sabe o